ಸರಿ, ದುರ್ಗಾಷ್ಟಮಿ, ಮಹಾನವಮಿ ಮತ್ತೆ ವಿಜಯದಶಮಿ ಈ ಮೂರು ದಿನಗಳ ವೈಭವ ಬಹಳ ವಿಶೇಷವಾಗಿ ಜಂಬೂ ಸವಾರಿ, ಇಡೀ ವಿಶ್ವವೇ ಕಾಯುವಂತಹ ಒಂದು ಘಟ್ಟ ಮತ್ತೆ ಸಮಯ ಅಂತಂದ್ರೆ ತಾಯಿ ಚಾಮುಂಡೇಶ್ವರಿಯನ್ನ ಆ ಆನೆ ಅಂಬಾರಿಯಲ್ಲಿ ಹೊತ್ಕೊಂಡ್ಬರುವಂತದ್ದು, ಆ ಜಂಬೂ ಸವಾರಿನ ಆ ವೈಭವದ ಬಗ್ಗೆ ಸ್ವಲ್ಪ ಹೇಳ್ಬೋದಾ ಸರ್?
ಹ್ಮ್ ಹೌದೌದು ಹೌದು. ಹ್ಮ್ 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 ನೋಡಿ, ಇವತ್ತಿಗೂ ನಾವು ಪ್ರಪಂಚದ ಎಲ್ಲ ಇತಿಹಾಸವನ್ನ ಪುಸ್ತಕದಲ್ಲಿ ಮಾತ್ರ ನೋಡ್ತೀವಿ, ಮೈಸೂರಿನ ಇತಿಹಾಸವನ್ನ ಕಣ್ಣಲ್ಲಿ ನೋಡ್ತೀವಿ ಅಷ್ಟೇ. ನಾವು ನಮ್ಮ ಮಕ್ಕಳಿಗೆ ವಿಜಯನಗರ ಹಂಗಿತ್ತು, ರಾಷ್ಟ್ರಕೂಟರು ಹೀಗಿದ್ರು, ಕದಂಬರು ಹಾಗಿದ್ರು ಅಂತ ಪಿಕ್ಚರ್ಗಳು, ಪುಸ್ತಕಗಳು ಅಥವಾ ಮುರಿದು ಬಿದ್ದ ಕೋಟೆ ಕೊತ್ತಲಗಳನ್ನ ತೋರಿಸ್ತೀವಿ.
ಹ್ಮ್ ಹ್ಮ್
ಮೈಸೂರು ಇತಿಹಾಸ ಮಾತ್ರ ಲೈವ್
ಹ್ಮ್
ಅನುಭವಿಸ್ತೀವಿ.
ಹ್ಮ್
ಮೈ ಅದೇ ನಮ್ದು ಹೆಮ್ಮೆ. ಮೈಸೂರು ಇತಿಹಾಸನ ನಾವು ಅನುಭವಿಸ್ತೀವಿ. ಇದು ಇತಿಹಾಸ ಅಲ್ಲ, ವರ್ತಮಾನ ಮತ್ತು ಭವಿಷ್ಯ.
ಹ್ಮ್
ವರ್ತಮಾನಕ್ಕೂ ಭವಿಷ್ಯಕ್ಕೂ ಮೂರೂ ಕಾಲಗಳಲ್ಲೂ ವೈ ವೈಭವದಿಂದ ನಡೀತಕ್ಕಂಥದ್ದೇ ಮೈಸೂರಿನ ದಸರಾ. ನಾವು ಅಂಬಾರಿ ಮೇಲೆ ಕೂತ್ಕೊಂಡು ಬರೋ ಚಾಮುಂಡಿ ನೋಡೋದಿದೆಯಲ್ಲ, ಅದು ನಮ್ಮ ಜೀವನದ ಸಾರ್ಥಕಗಳಿಗೆ.
ಹ್ಮ್
ಪ್ರತಿಯೊಬ್ಬ ಕನ್ನಡಿಗ, ಪ್ರತಿಯೊಬ್ಬ ಭಾರತೀಯ, ನಾನು ಹೇಳ್ತೀನಿ, ತನ್ನ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಅಂಬಾರಿ ಆನೆ ಮೇಲೆ ಕೂತ್ಕೊಂಡ್ಬರ್ತಕ್ಕಂಥ ಚಾಮುಂಡೇಶ್ವರಿಯನ್ನ ಅವ್ನು ನೋಡ್ಲಿಲ್ಲ ಅಂದ್ರೆ ಅವನ್ ಭಾರತದಲ್ಲಿ ಹುಟ್ಟಿದ್ದೇ ವೇಸ್ಟ್. ಆ ವೈಭವವನ್ನು ಅವ್ನು ನೋಡ್ಲೇಬೇಕು. ಆ ವೈಬ್ರೇಷನ್ ನಾವು ತಗೋಬೇಕು. ಆ ವೈಬ್ರೇಷನ್ ಬೇರೆ ಇರುತ್ತೆ. ನೀವು ಹೋಗಿ ಅಬ್ಸರ್ವ್ ಮಾಡಿ ಬೇಕಾರೆ, ನೀವು ಹತ್ತು ಲಕ್ಷ ಜನ ಸೇರಿ ಹತ್ತು ಲಕ್ಷ ಜನಕ್ಕೂ ಆ ವೈಬ್ರೇಷನ್ ತಲುಪುತ್ತೆ.
ನಿಜ ನಿಜ ಸರ್, ಹೌದು. ಹ್ಮ್
ತಾಯಿ ಚಾಮುಂಡೇಶ್ವರಿ ನೀವು ಅಂಬಾರಿ ಆನೆ ಮೇಲೆ ನೋಡಿದಾಗ ಆ ರೋಮಾಂಚನನೇ ಬೇರೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನೀವು ಎಂಥದ್ದೇ ನಿರ್ವಿಕಾರ ವಿಚಿತ್ತರಾಗಿರಿ, ಕಣ್ಣಲ್ಲಿ ತಾಯಿ ನೋಡಿದಾಗ ಕಣ್ಣಲ್ಲಿ ನೀರು ಬರುತ್ತೆ.
ಹ್ಮ್
ಆ ವೈಭವನ ನೀವು ಇನ್ನೆಲ್ಲೂ ಕಾಣಲಾರಿರಿ, ಮೈಸೂರು ದಸರಾದಲ್ಲಿ ಮಾತ್ರವೇ ಅಂತ ವೈಭವ.
ಹ್ಮ್
ಅಂಥ ವೈಭವನ ಖುದ್ದು ನಾನು ಯಾವಾಗಲೂ ಏನ್ ಹೇಳ್ತೀನಿ ಅಂತಂದ್ರೆ, ಈ ದಸರಾ ಮನುಷ್ಯ ಮಾತ್ರದವ್ರು ನಡ್ಸೋದಲ್ಲ, ತಾಯಿ ಚಾಮುಂಡೇಶ್ವರಿ ಖುದ್ದು ನೇತೃತ್ವ ತಗೊಂಡಿರ್ತಾಳೆ, ಲೀಡರ್ಶಿಪ್.
ಹ್ಮ್
ಅವಳು ತಗೊಂಡಿರ್ಲಾಗೆ ಇದೆಲ್ಲ ಇಷ್ಟು ಚೆನ್ನಾಗಿ ನಡೆಯುತ್ತೆ.
ಹ್ಮ್
ಅವಳೇ ಖುದ್ದು ನಿಂತು ಈ ಉತ್ಸವ ನಡೆಸ್ತಾಳೆ. ಹಾಗಾಗಿ ಇದೆಲ್ಲ ಇಷ್ಟು ಚೆನ್ನಾಗಿ ನಡೆಯೋದು. ದಸರಾ ಅಂತಂದ್ರೆ ಅದು ದೇವಲೋಕದಿಂದ ಮುಕ್ಕೋಟಿ ದೇವತೆಗಳು ದಸರಾಕ್ಕೆ ಬರ್ತಾರೆ ನೋಡಕ್ಕೆ ಅಂತ ನಾನು ಅಂತೀನಿ ಯಾವಾಗಲೂ.
ಹ್ಮ್
ಅವರು ಬಂದು ನಿಂತ್ಬಿಟ್ಟಿರ್ತಾರೆ, ದೇವಾನು ದೇವತೆಗಳು ಬಂದು ನೋಡ್ತಾರೆ ದಸರಾ, ಏನಪ್ಪಾ ಈ ವೈಭವ ಇನ್ನೂ ನಡೀತಾ ಇದೆಯಲ್ಲಪ್ಪ ಅಂತ, ಅಲ್ವಾ?
ಹೌದು, ನಿಜ.
ಇಂಥ ಇಂಥ ವೈಭವ, ಇಂಥ ಧಾರ್ಮಿಕತೆ ಇನ್ನೆಲ್ಲೂ ನೀವು ಕಾಣ್ಲಾರಿರಿ, ಇನ್ನೆಲ್ಲೆಲ್ಲೂ ಕಾಣ್ಲಾರಿರಿ ನೀವು.
ಹ್ಮ್
ಇದಕ್ಕೆ ದಸರಕ್ಕೆ ಕಾಯ್ಬೇಕು ನೀವು ಪ್ರತಿ ವರ್ಷ.
ಹ್ಮ್
ನೀವು ಬೇರೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹತ್ತು ಕೋಟಿ ಜನ ಸೇರಿರ್ಲಿ ರೀ, ಆದ್ರೆ ದಸರಾದಲ್ಲಿ ಸೇರ್ತಾರಲ್ಲ, ಅದು ಡಿಫರೆಂಟ್ ಲೆವೆಲ್.
ನಿಜ. ಹ್ಮ್ ಹ್ಮ್ ಹ್ಮ್
ದಸರಾ ಬೇ ಬೇರೆ, ತಾಯಿ ಚಾಮುಂಡೇಶ್ವರಿ ವೈಭವನೇ ಬೇರೆ.
ಹ್ಮ್
ಅದನ್ನ ನಾವು ನೋಡಿ ಅನುಭವಿಸ್ಬೇಕು, ನೋಡ್ಬೇಕು ನಾವು ಕಣ್ಣಿಂದ ಅದನ್ನ.
ಹ್ಮ್
ತಾಯಿ ಚಾಮುಂಡೇಶ್ವರಿನ ನೋಡ್ಬೇಕು, ಆಹಾ ಏನಪ್ಪ ಇವಳು ಅಂತ. ಆ ಹಿಂದೆ ಆ ಹಿನ್ನೆಲೆಯಲ್ಲಿ ಕಾಣುವಂತ ಅಂತ ಅಂಬಾವಿಲಾಸ ವೈಭವಯುತವಾದಂಥ ಅರಮನೆ, ಮುಂದೆ ನಿಂತಿರ್ತಕ್ಕಂಥ ಅಂತ ಅಭಿಮನ್ಯು, ಅವನ ಮೇಲಿರ್ತಕ್ಕಂಥ ತಾಯಿ ಚಾಮುಂಡಿ, ಅವನ ಪಕ್ಕ ಇರತಕ್ಕಂಥ ಕುಮ್ಕಿ ಆನೆಗಳು, ಮುಂದೆ ಇರತಕ್ಕಂಥ ಮಂಗಳವಾದ್ಯ, ಅದ್ರ ಜೊತೆಗೆ ಅವ್ನು ನಡ್ಕೊಂಡ್ ಬರ್ತಾ ಇದ್ರೆ ನಾವು ಭೂಮಿ ಮೇಲಿದೀವೋ ನಾವು ಸ್ವರ್ಗಕ್ಕೆ ಹೊರಟೋಗಿದೀವೋ ಅಂತ ನಮ್ಗೆ ಅನ್ಸ್ಬಿಡುತ್ತೆ ಆ ಕ್ಷಣ.
ಹ್ಮ್
ಆ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ನೀವು ನಾಳೆ ಮೀಡಿಯಾದಲ್ಲಿ ಕೂತ್ಕೊಂಡು ನೀವು ನೋಡ್ತಾ ಇರ್ತೀರಾ ಇದನ್ನ. ಜನಗಳನ್ನ ನೋಡಿ, ಈಗೆಲ್ಲ ಜನಗಳಲ್ಲಿ ಅದನ್ನ ಹೇಳೋದನ್ನ ಕಡಿಮೆ ಆಗಿರ್ಬೋದು, ಜನ ಕೈ ಎತ್ಬಿಟ್ಟಿರ್ತಾರೆ, ಹಿಂಗೆ ಕೈ ಎತ್ತಿ ಮುಗಿತಾ ಇರ್ತಾರೆ.
ಹೌದು
ಮೈಸೂರು ದೇಶದ ಜನ ಇವತ್ತಿಗೂ ದಸರಾದಲ್ಲಿ ಮಳೆ ಬಂದೇ ಬರುತ್ತೆ. ಎರಡು ಹನಿನಾದ್ರೂ ಎಲ್ಲಾದ್ರೂ ಮೈಸೂರು ಮೈಸೂರು ದೇಶದೊಳಗೆ ಎಲ್ಲಾದ್ರೂ ಎರಡು ಹನಿ ಮಳೆ ಹಾಕೇ ಆಗುತ್ತೆ.
ಹಾ
ಆಗ ನಾನು ದೊಡ್ಡಬಳ್ಳಾಪುರದಲ್ಲಿ ನಾನು ವಿಡಿಯೋ ಮಾಡಕ್ ಹೋಗಿದ್ದಾಗ ಒಬ್ಬ ರೈತ ಹೇಳ್ತಾ ಇದ್ದ, ನಾನು ಮೈಸೂರವನು ಅಂತ ಗೊತ್ತಾಗಿ, ಇವತ್ತಿಗೂ ಹಳ್ಳಿ ಜನ ದಸರದ ದಿನ, ವಿಜಯದಶಮಿ ದಿನ ಮಳೆ ಬಿದ್ದ ತಕ್ಷಣ ಅವ್ರು ಎಲ್ಲಿ ನಿಂತಿರ್ತಾರೋ, ಏನ್ ಕೆಲಸ ಮಾಡ್ತಿರ್ತಾರೋ, ಚಪ್ಪಲಿ ಬಿಟ್ಟು ಮೈಸೂರು ಕಡೆ ತಿರುಗಿ ನಮಸ್ಕಾರ ಮಾಡ್ತಾರೆ, ಮಹಾರಾಜರು ಅಂಬಾರಿ ಏರಿದ್ರು ಅಂತ.
ಓ ಹ್ಮ್
ಆ ಭಕ್ತಿಯನ್ನ ನಾವು ಇವತ್ತಿಗೂ ಮೈಸೂರು ದೇಶದ ಜನ ಉಳಿಸ್ಕೊಂಡ್ ಬಂದಿದ್ದೀವಿ. ಇನ್ ಪ್ರಪಂಚದ ಯಾವುದೇ ಭಾಗದಲ್ಲಿ ಈ ರೀತಿಯಾದ ಭಕ್ತಿ, ಮಹಾರಾಜರಿಗೆ ಮಕ್ಕಳ ಮೇಲಿನ ಪ್ರೀತಿ ಇನ್ನ ಯಾವುದೇ ಭಾಗದಲ್ಲಿ ನೀವು ತೋರಿಸಲಾರಿರಿ, ನೀವು ನೋಡಲಾರಿರಿ. ಅದು ಒನ್ ಅಂಡ್ ಓನ್ಲಿ ಮೈಸೂರು. ಅಲ್ಲಿ ಮಾತ್ರವೇ, ಮೈಸೂರಲ್ಲಿ ಮಾತ್ರವೇ ಇಂಥದ್ದೊಂದು ಭಕ್ತಿ ನಿಮಗೆ ಸಿಗೋದಕ್ಕೆ ಸಾಧ್ಯ. ನೀವು ಪ್ರಜೆಗಳನ್ನ ದುಡ್ಡು ಕೊಟ್ಟು ಕಾರ್ಯಕ್ರಮಕ್ಕೆ ಕರೆಸ್ಬೋದು, ಒಳಗಡೆ ಭಕ್ತಿ ತುಂಬಕ್ಕಾಗಲ್ಲ ನೀವು, ಅಲ್ವಾ?
ನಿಜ.
ಅದು ನಮ್ಮಲ್ಲೇ ಬರಬೇಕು. ಅದು ನಮ್ಮ ಮಹಾರಾಜರು ಮಾಡ್ಕೊಂಡ್ ಬಂದಿದ್ದಾರೆ. ಮಹಾರಾಜರಿಲ್ಲ ಈಗ, ನಮ್ಮ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಇದ್ದಾರೆ. ಈಗ ಸ್ವತಂತ್ರ ಪೂರ್ವದ ಮಹಾರಾಜರು ನಮ್ಮ ಜೊತೆ ಇಲ್ಲ, ಈಗ ಐವತ್ತೈವತ್ತು ವರ್ಷ ಆಗೋಯ್ತು. ಭಕ್ತಿ ಮಾತ್ರ ಒಂದ್ ದಿನಕ್ಕೂ ನಮಗೆ ಕಡಿಮೆ
ಕಡಿಮೆ ಇಲ್ಲ. ಹೌದು ಸರ್, ನೀವು ಈಗ ಹೇಳ್ತಾ ಇದ್ರೆ mysuru dasara ಯಾವ ರೀತಿ ನಡ್ಕೊಂಡ್ ಬಂದಿದೆ, ಈಗಲೂ ಹೇಗೆ ನಡೀತಾ ಇದೆ ಅನ್ನೋದನ್ನ ಕೇಳೋದಕ್ಕೆ ಒಂದು ರೀತಿ ರೋಮಾಂಚನ. ಇಷ್ಟು ವರ್ಷ ಆಯ್ತು mysuru dasara ಆರಂಭ ಆಗಿ, ಈ ಕ್ಷಣದಲ್ಲಿಯೂ ಕೂಡ ಇದೇ ರೀತಿ ಆಕರ್ಷಣೆಯನ್ನ ಉಳಿಸ್ಕೊಂಡ್ ಬಂದಿದೆಯಲ್ಲ, ಇದು ಹೇಗ್ ಸಾಧ್ಯ, ಏನ್ ಕಾರಣ ಅಂತ?
ಇದು ಯಾವಾಗಲೂ ನಾನು ಹೇಳ್ತೀನಿ, ಇದು ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ. ನಾವು ಅರವತ್ತು ವರ್ಷದಿಂದ ನೋಡ್ತಾ ಇದೀವಿ, ನಮ್ಗೆ ಅದ್ರ ಮೇಲೆ ಇನ್ನೂ ಅಯ್ಯೋ ಇದು ನೋಡಿದೀವಲ್ಲ ಅಂತ ಒಂದ್ಸಲಿನೂ ಅನ್ಸಿಲ್ಲ.
ಹೌದಲ್ಲ?
ಪ್ರತಿ ವರ್ಷನೂ ಹೊಸದೇ ಅದು.
ಹಾ
ಈ ಈ ವರ್ಷ ಕಂಡಂಗೆ ತಾಯಿ ಚಾಮುಂಡಿ ನೆಕ್ಸ್ಟ್ ವರ್ಷ ಕಾಣಲ್ಲ. ಈ ಸಲ ನೀರಿ ಸೀರೆ ನಮ್ಗೆ ಅದೊಂದಿರುತ್ತೆ, ಈ ಸಲ ಯಾವ ಸೀರೆ ಉಡಿಸ್ತಾರೆ ತಾಯಿಗೆ, ಮೈಸೂರು ಸಿಲ್ಕ್ ಯಾವ ತರ ಮೈಸೂರು ಸಿಲ್ಕ್ ಉಡಿಸ್ತಾರೆ. ನಾವು ಗಂಡಸರಾಗಿ ನಮ್ಗೆ ಆ ಆಕರ್ಷಣೆ ಇರುತ್ತೆ, ಹೆಣ್ಮಕ್ಳಿಗೆ ಎಷ್ಟು ಆಕರ್ಷಣೆ ಇರುತ್ತೆ.
ಹ್ಮ್
ನಮ್ಮಮ್ಮ ಹೆಂಗ್ ಕಾಣ್ತಾಳಪ್ಪ, ಈ ಸಲ ನೀಲಿ ಸೀರೆ, ಮುಂದಿನ ಸಲ ಕೆಂಪು ಸೀರೆ, ಹೋದ್ ಸಲ ಹಸಿರು ಸೀರೆ, ಇನ್ನೊಂದ್ಸಲಿ ಆರೆಂಜ್ ಕಲರ್ ಸೀರೆ.
ಹ್ಮ್
ಆ ತಾಯಿನ ವರ್ಣಿಸಕ್ಕೆ ನಮಗೆ ಪದಗಳೇ ಸಾಲಲ್ಲ. ಕಾಳಿದಾಸನೇ ಬರಬೇಕು, ನಮ್ಮ ಕೈಲಿ ಸಾಧ್ಯವೇ ಇಲ್ಲ. ಶಂಕರಾಚಾರ್ಯನೇ ಬರ್ಬೇಕು ನಮ್ಮ ಕೈಲಿ, ಅವಳನ್ನ ವರ್ಣನೆ ಮಾಡಕ್ ಸಾಧ್ಯವೇ ಇಲ್ಲ. ಅವಳನ್ನ ಅವಳನ್ನ ಉತ್ಸವ ಮೂರ್ತಿ ಅಂತ ಚಾಮುಂಡಿ ಬೆಟ್ಟದಿಂದ ಅವಳನ್ನ ತರ್ತಾರೆ.
ಹ್ಮ್ ಹ್ಮ್
ಅರಸು ಅವರು ದಸರಾ ಮಾಡ್ಬೇಕಾದಾಗ ನಾಡ ಹಬ್ಬ ಅಂತ ಮಾಡಿದಾಗ ಬಂತು, ಏನಾಯ್ತು, ಮಹಾರಾಜರು ಕೂತ್ಕೊಳ್ಳಲ್ಲ, ಮಹಾರಾಜರು ತೀರೋದ್ರು, ಯಾರನ್ನು ಕೂರಿಸ್ಬೇಕು ಅಂತ ಬಂದಾಗ ಆ ಮಂತ್ರಿಮಂಡಲದಲ್ಲಿ ಚರ್ಚೆ ಆಯ್ತು. ಅದು ಯಾರು ಹೇಳಿದ್ರು ಅವ್ನ ಪಾದಕ್ಕೆ ನನ್ನ ಶರಣು, ಈ ಬೆಟ್ಟದ ಮೇಲೆ ಉತ್ಸವ ಮೂರ್ತಿ ಇದೆಯಲ್ಲ ತಾಯಿ ಚಾಮುಂಡೇಶ್ವರಿ ತಂದ್ಬಿಡೋಣ, ಅವಳು ನಾಡ ದೇವತೆ ಚಾಮುಂಡಿ, ಅವಳನ್ನ ತಂದ್ಬಿಡೋಣ ಅಂತ ಐಡಿಯಾ ಬಂತು.
ಹ್ಮ್ ಹ್ಮ್
ಒಳ್ಳೇದು ಅಂತ ಹೇಳಿ ಈಗ ಅವ್ರನ್ನ ತಂದಿರ್ತಾಳೆ. ಈಗ ತಂದು ತಂದು ತಾಯಿ ಚಾಮುಂಡಿನ ಕೂರಿಸ್ತಾರೆ.
ಹ್ಮ್
ಅವಳು ವೈಭವನ ನೀವು ಆ ಅಂಬಾರಿ ಒಳಗೆ ನೋಡೋದಿದೆಯಲ್ಲ, ಅದು ಅದು ಇನ್ನೆಲ್ಲೂ ನೀವು ನೋಡಲಾರಿರಿ. ಆ ವೈಭವನೇ ವೈಭವ. ಆ ಅಲಂಕಾರ, ಆ ಪುಣ್ಯಾತ್ಮರು ಯಾರು ಮಾಡ್ತಾರೋ ಅವಳ ಮೈ ಮೇಲೆ ದೇವ್ರು ಬಂದ್ಬಿಟ್ಟಿರ್ತಾರೆ ಸರ್. ಅವರೇ ದೇವ್ರುಗಳು. ನಾನು ಹೇಳ್ತೀನಿ, ಅಂಬಾರಿಗೆ ಅಲಂಕಾರ ಮಾಡೋರು, ಆನೆಗೆ ಅಲಂಕಾರ ಮಾಡೋರು, ಆ ಅಂಬಾರಿನ ಶೃಂಗಾರ ಮಾಡೋರು, ತಾಯಿನ ಶೃಂಗರಿಸೋರು, ಅವರೆಲ್ಲ ಅವರೇ ಖುದ್ದು ದೇವ ದೇವತೆಗಳ ಒಂದು ಅಂಶ ಇವರು.
ಹ್ಮ್ ನಿಜ. ಹ್ಮ್
ಇಲ್ಲಾಂದ್ರೆ ನೀವು ಆ ರೀತಿಯಾದಂತ ಒಂದು ಭಗವತ್ ಸ್ವರೂಪಿಯನ್ನ ನೀವು ನೋಡಲಾರಿರಿ.
ನಿಜ.
ಹಂಗ್ ಕಾಣ್ತಾ ಇರ್ತಾಳೆ ಅವಳು.
ಹ್ಮ್
ಅಭಿಮನ್ಯು, ನೀವು ನಾನು ಅಭಿಮನ್ಯುನ ಕಾಡಲ್ಲೇ ಹೋಗಿ ಮತ್ತಿಗೋಡು ಕ್ಯಾಂಪಲ್ಲೇ ಹೋಗಿ ಮಾತಾಡಿಸ್ದೆ, ಆನೆ ಜಮೇದಾರ್ ಶರೀಫ್ ಅಂತ ಇದ್ದಾರೆ.
ಹ್ಮ್
ಅವನು ಎಂಥ ಅಭಿಮನ್ಯು, ಆ ಕಾಡಿನ ರಾಜ ನಿಜವಾಗ್ಲು ಅಭಿಮನ್ಯು.
ಹ್ಮ್
ನಿಮಗೆ ಆಶ್ಚರ್ಯ ಆಗ್ಬೋದು, ಅಭಿಮನ್ಯುನೇ ಈ ಮಿಕ್ಕ ಆನೆಗಳನ್ನ ಹಿಡಿದವರು, ಶ್ರೀಕಂಠನ, ದ್ರೋಣನ, ಇವರು ಸಾರಿ ಭೀಮ ಭೀಮನ್ನ ಇವ್ರನ್ನೆಲ್ಲ ಹಿಡ್ಕೊಂಬಂದವನು ಅಭಿಮನ್ಯು ಕಾಡಿನ ಆನೆ ಕಾರ್ಯಾಚರಣೆಯಲ್ಲಿ.
ಹ್ಮ್ ಹ್ಮ್.
ಈ ಅಭಿಮನ್ಯು ಕಂಡ್ರೆ ಅವೆಲ್ಲ ಎಷ್ಟು ಹೆದರ್ತವೆ ಅಂತ ನೀವು ನೋಡ್ಬೇಕು ಅದನ್ನ. ನಿಜವಾದ ರಾಜ ಇವನು ಅಭಿಮನ್ಯು.
ಹ್ಮ್
ಈ ಸರಿ ಮುಂದಿನ ಸರಿ ಮುಂದಿನ ಸರಿ ರಿಟೈರ್ ಆಗ್ಬಿಡ್ತಾನೆ. ಈಗ ಈ ಸರಿ ಐವತ್ತೊಂಬತ್ತು ವರ್ಷ ಅವನಿಗೆ, ಮುಂದಿನ ಸಲ ಅರವತ್ತು ವರ್ಷ ಅರವತ್ತು ವರ್ಷಕ್ಕೆ ಅವನಿಗೆ ರಿಟೈರ್ಮೆಂಟ್ ಕೊಡ್ತಾರೆ.
ಹ್ಮ್ ಹ್ಮ್
ಅವನಲ್ಲಿರೋ ತಾಳ್ಮೆ, ಅವನಲ್ಲಿರೋ ಸಹನೆ.
ಹ್ಮ್
ಈ ಆನೆಗಳಿಗೆ ನಾನು ಅವ್ರನ್ನ ಶರೀಫ್ ಅವ್ರನ್ನ ಕೇಳಿದೆ, ಯಾಕೆ ಯಾಕೆ ಇದು ಆನೆಗಳಿಗೆ ಕುಂ ಕುಂಕಿ ಆನೆಗಳ ಅಕ್ಕಪಕ್ಕ ಕೊಡ್ತಾರೆ, ಯಾಕೆ ಆನೆಗಳು ಹೆಣ್ಣಾನೆಗಳು ಇರ್ತಾರೆ ಅಂತಂದ್ರೆ, ನೀವು ನಿಮ್ ಬಿ ಪಿ ಕಂಟ್ರೋಲ್ ಆಗ್ಬೇಕು ಅಂದ್ರೆ ಪಕ್ಕ ನಿಮ್ ಗರ್ಲ್ ಫ್ರೆಂಡ್ಸ್ ಇರ್ಲೇಬೇಕು ನೀವು, ಇಲ್ಲರ ಬಿ ಪಿ ಕಂಟ್ರೋಲ್ ಆಗಲ್ಲ.
ಹೌದು
ಅದು ಗರ್ಲ್ ಫ್ರೆಂಡ್ಸ್ ಅವನಿಗೆ ಅಭಿಮನ್ಯಿಗೆ ಪ್ರಿಯವಾದಂತ ಗೆಳತಿಯರನ್ನ ಇಬ್ಬರನ್ನ ಪಕ್ಕ ಇಟ್ಟಿರ್ತಾರೆ.
ಹೇ
ಅವರಿಬ್ರು ಅವನಿಗೆ ಯಾಕೆ ಇರಿಟೇಟ್ ಆಗುತ್ತೆ? ಅವ್ರು ತುಂಬಾ ಅಂಬಾರಿ ತುಂಬಾ ಭಾರ ಅಂತ. ಅಂಬಾರಿ ಏಳ್ನೂರ ಐವತ್ತು ಕೆಜಿ ಇರುತ್ತೆ, ಅವನಿಗೆ ಭಾರ ಲೆಕ್ಕವೇ ಇಲ್ಲ ಅಂತ ಅಂತ ಏಳ್ನೂರ ಐವತ್ತು ಕೆಜಿ ಮರಗಳನ್ನ ಒಂದು ಡಿಚ್ಚಿಲೇ ಬೀಳಿಸ್ಬಿಡ್ತಾನೆ ಅವನ ಕಾಡಲ್ಲಿ.
ಹೌದು
ಅಂತ ಗಂಡಸು ಅಭಿಮನ್ಯು ಅಂದ್ರೆ.
ಹೌದು ಹೌದು
ಅವನಿಗೆ ಇರಿಟೇಟ್ ಆಗೋದು ಯಾವ್ದು ಅಂದ್ರೆ, ಅಂಬಾರಿ ಕಟ್ಟ ಹಗ್ಗ ಇದೆಯಲ್ಲ, ಅದು ಎಳೆದು ಕಟ್ಬಿಟ್ಟಿರ್ತಾರೆ ಅವನ ಸೊಂಟಕ್ಕೆ ಎರಡು ಕಡೆ.
ಓ ಹಾಂ
ಹಗ್ಗ ನಿಮ್ಗೆ ಉಜ್ತಾ ಇರುತ್ತೆ ನಡಿಬೇಕಾದ್ರೆ, ಅದು ಐದು ಕಿಲೋಮೀಟರ್ ಹಿಂಗೆ ಉಜ್ಜುತ್ತೆ ಅಂದ್ರೆ ನೀವು ಎಷ್ಟು ಇರಿಟೇಟ್ ಆಗುತ್ತೆ ಲೆಕ್ಕ.
ಕರೆಕ್ಟ್ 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 ಹಾಂ
ಅದಕ್ಕೆ ಅವ್ನು ಜಾಸ್ತಿ ಇರಿಟೇಟ್ ಆಗುತ್ತೆ. ಅದಕ್ಕೆ ಬೇಗ ಬೇಗ ನಡಿಬೇಕು ಯಾವಾಗಲೂ. ನಾನು ಅಷ್ಟೇ ಅಂಬಾರಿ ಹೊರಸಿದ ಮೇಲೆ ಅವ್ನು ನಿಲ್ಸ್ಬಾರ್ದು. ನನಗೂ ಯಾವಾಗಲೂ ಅನ್ಸುತ್ತೆ, ಇದೊಂದು ಮಾತ್ರ ನಂಗೆ ಯಾವಾಗಲೂ ಅನ್ಸುತ್ತೆ, ಅಂಬಾರಿ ಹೊರಿಸ್ಬಿಟ್ಟು ಮೂರ್ ಮೂರ್ ಅವರ್ ನಿಲ್ಸ್ಬಾರ್ದು, ಅವ್ನು ನಾವು ಹೊರ್ಸ್ ತಳ್ ಕಳ್ಸ್ಬೇಕು.
ಹ್ಮ್ ಹೋಗ್ತಾ ಇರ್ಬೇಕು. ಹಾಂ
ಅದೇನೋ ಆಗುತ್ತೆ, ಮುಂಜೆ ಆಗ್ಬಿಟ್ಟಿರುತ್ತೆ, ಇನ್ನೇನೋ ಇವ್ರು ಬರೋ ಡೇಟ್ ಆಗುತ್ತೆ, ಅದು ಅದೇನೇನು ಅದು ಆಗುತ್ತೆ. ನಾವು ಏನೋ ಮಾಡೋದು, it's human error.
ಹ್ಮ್
ಆದ್ರೆ ಅವನನ್ನ ಹೆಚ್ಚು ಹೊತ್ತು ನಿಲ್ಸ್ಬಾರ್ದು. ಅಂಬಾರಿ ಹೊಲ್ಸಿ ಒಂದು ಅರ್ಧ ಗಂಟೆ ನಿಲ್ಸಿ ಅವನಿಗೆ ಅವನ ಮೇಲೆ ಪುಷ್ಪಾರ್ಚನೆ ಮಾಡಿ ಕಳಿಸ್ಬಿಡ್ಬೇಕು ಐದು ಕಿಲೋಮೀಟರ್.
ಹ್ಮ್ ಹ್ಮ್ ಹ್ಮ್
ಆ ಇರಿಟೇಷನ್ ಅನ್ನ ಕಂಟ್ರೋಲ್ ಮಾಡಕ್ಕೆ ಈ ಕುಮ್ಕಿ ಆನೆಗಳಿರುತ್ತೆ.
ಹ್ಮ್
ಅಂತ ಇರಿಟೇಷನ್ ಅಲ್ಲೂ ನೋಡಿ ಆನೆಗಳಿಗೂ ಮಾವುತರ ಸಂಬಂಧ ತಂದೆ ಮಕ್ಕಳನ್ನ ಮೀರಿದ ಸಂಬಂಧ. ಆ ಮಾವುತ ಮತ್ತು ಕಾವಾಡಿ ಇರ್ತಾರಲ್ಲ, ಅವ್ರ ಜೀವ ಇವನಿಗೆ.
ಹ್ಮ್
ವಸಂತ ಅವ್ರು ಕೂತ್ಕೋತಾರೆ, ಈಗ ನೀವು ನೋಡ್ತೀರಾ ವಸಂತ ಅವ್ರನ್ನ.
ಹ್ಮ್
ವಸಂತ ಅವ್ರು ಎಷ್ಟು ಚೆನ್ನಾಗಿ ಅಭಿಮನ್ಯನ್ ನೋಡ್ಕೋತಾರೆ ಅಥವಾ ನಮ್ಮ ನಂಜುಂಡಸ್ವಾಮಿ ಎಷ್ಟು ಚೆನ್ನಾಗಿ ಭೀಮನ್ ನೋಡ್ಕೋತಾರೆ ಅನ್ನೋದನ್ನ ನೀವು ಅಲ್ಲಿ ನೋಡಬೇಕು.
ಹ್ಮ್
ಬರೀ ಒಂದ್ ಕಣ್ಸನ್ನಲ್ಲಿ ಇವ್ರ ಮಾತು ಕೇಳ್ತೇವೆ, ಒಂದ್ ಕಣ್ಸನ್ನಲ್ಲಿ. ಈಗೆಲ್ಲ ನೀವು ಈಗೆಲ್ಲ ನೀವು ನೀವೇ ಸೋಷಿಯಲ್ ಮೀಡಿಯಾಗಳಲ್ಲಿ ತೋರಿಸ್ತಾ ಇದ್ದೀರಾ, ಭೀಮಾ ಹೋಗ್ತಾ ಇದ್ದಾನೆ ನಡ್ಕೊಂಡು, ಇವರೆಲ್ಲ ನಮ್ಮ ಮಕ್ಕಳೆಲ್ಲ ಭೀಮಾ ಅಂತ ಕೂಗಿದಾಗ ಅವ್ನು ತಿರುಗ್ತಾನೆ ಅಂತ.
ಹೌದು ಹ್ಮ್
ಅವ್ನ್ ತಿರುಗಲ್ಲ. Bhima will listen to only Nanjundaswamy ಅಷ್ಟೇ.
ಹಾ ಅವ್ರು ಹೇಳಿದ ತಿರುಗಬೇಕು.
ಇವ್ರು ಅವ್ರು ಇವ್ರು ಕೂಗ್ತಿದ್ದಾಗ ನಂಜುಂಡಸ್ವಾಮಿ ಸುಮ್ನೆ ಹಿಂಗ್ ಸನ್ನೆ ಮಾಡ್ತಾನೆ ಹಿಂದ್ಗಡೆಯಿಂದ, ಆವಾಗ ಅವ್ನು ಎತ್ತದ ಸುಳ್ಳನ್ನ.
ಹಾ
ಹಾ, ಎಲ್ರಿಗೂ ಎತ್ತಲ್ಲ, ಹಂಗೆಲ್ಲ ಇಲ್ಲ.
ಹ್ಮ್ ಹ್ಮ್
ನೀವು ಪಕ್ಕ ನಿಂತ್ಕೊಂಡು ಕೂಗ್ರಿ, ಬೇಕಾದ್ರೆ ನನ್ನ ಮಾತು ಪರೀಕ್ಷೆ ಮಾಡಿ. ನೀವು ಹೋಗಿ ಮೈಸೂರಿಗೆ ಪಕ್ಕ ನಿಂತ್ಕೊಂಡೆ ಕೂಗಿ, ಅವ್ನು ನಿಮ್ಮ ನೋಡೋದು ಇಲ್ಲ, ಸುಮ್ಮನೆ ನಿಂತಿರ್ತಾನೆ ಆ ಕಡೆಗೆ.
ಹಾ
ಅವನು ಹೇಳಬೇಕು by the orders of the ಮಾವುತ ಇವನು ತಿರುಗೋದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಒಂದು ಬಾಂಡಿಂಗ್ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಪ್ರತಿ ವರ್ಷ ಈ ಆಕರ್ಷಣೆ ಇರುತ್ತೆ. ಪ್ರತಿ ವರ್ಷ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳಿಗೆ ಎರಡು ಐಟಮ್ ತೋರಿಸ್ಬೇಕು, ಒಂದು ಆನೆ, ಎರಡು ಆನೆ ಮೇಲಿನ ಅಂಬಾರಿ.
ಹ್ಮ್
ಇದನ್ನ ಮಾತ್ರ ತೋರಿಸ್ಲೇಬೇಕು ಅಂತ ಆಸೆ ಇರುತ್ತೆ. ತಾಯಿ ಚಾಮುಂಡೇಶ್ವರಿನ ಅದೇ ಕೇಳ್ಕೊತೀನಿ, ಈ ಆಸೆ ಪ್ರತಿ ಶತಶತಮಾನಗಳು ಉಳ್ಕೊಳ್ಳಿ. ಯಾಕೆಂತಂದ್ರೆ ನೋಡಿ, ಎಲ್ರಿಗೂ ಇಲ್ಲಿಂದ ಬಂಡೀಪುರ ನಾಗರೊಳಗೆ ಹೋಗಿ ಆನೆ ತೋರಿಸೋ ಅಂತ ಟೈಮ್ ಇಲ್ಲ. ಈಗ ನಾವೆಲ್ಲ ಒತ್ತಡ ಬದುಕಿನಲ್ಲಿ ಬದುಕ್ತಾ ಇದೀವಿ.
ಹ್ಮ್
ಈಗ ಮೈಸೂರಲ್ಲಿ ಆನೆಗಳು ಬಂದಿದೆ, ತಾಲೀಮ್ಗೆ ಆನೆಗಳು ಬ ಇಷ್ಟು ನೀವು ದಸರಕ್ ಮಾತ್ರ ಜನ ಬರ್ತಾರೆ ಅನ್ಕೋಬೇಡಿ, ತಾಲೀಮ್ ಶುರುವಾದಾಗಲೇ ಮೈಸೂರಿಗೆ ಜನ ಬಂದ್ಬಿಡ್ತಾರೆ.
ದಿನಾನು ಹೌದು ಹೌದೌದು. ಹ್ಮ್
ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಮ್ಮ ಕೃಷ್ಣರಾಜ ರಸ್ತೆ, ಸಯಾಜಿರಾವ್ ರಸ್ತೆಯಲ್ಲಿ ಕಂಪ್ಲೀಟ್ ಪ್ಯಾಕ್.
ಹ್ಮ್
ಹಾಗಾಗಿ ಈ ಸಲ ಇವತ್ತು ಬೆಳಗ್ಗೆ ಪೇಪರ್ಗಳು ನೋಡಿ, ಕಮಾಂಡೋ ಪಡೆಯ ರಕ್ಷಣೆ ಆನೆಗಳಿಗೆ ಅಂತ. ಜನನ್ ತಡೆಯಕ್ ಆಗ್ತಿಲ್ಲ ಈಗ, ಅಷ್ಟು ಜನ ಬಂದ್ಬಿಟ್ಟಿದ್ದಾರೆ.
ಇಲ್ಲ. ಹ್ಮ್
ಆನೆಗಳ ಆಕರ್ಷಣೆ ಹಿಂದೆಂದಿಗಿಂತಲೂ ಹೆಚ್ಚಿದೆ. ಈ ಮೊಬೈಲ್ ಫೋನ್ಗಳು ಬಂದ್ಮೇಲಂತೂ ಅದು ನೂರು ಪಟ್ಟು ಜಾಸ್ತಿ ಆಗೋಗಿದೆ.
ಹ್ಮ್ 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 ಹ್ಮ್
ಎಲ್ರಿಗೂ ಆನೆ ಫೋಟೋ ತೆಗೆದು ಹಾಕೋಬೇಕು ಅನ್ನೋ ತೌಕ ಇರುತ್ತೆ.
ಹ್ಮ್
ಈ ಆಕರ್ಷಣೆ ಎಂದಿಗೂ ಮಾಸದು.
ಹ್ಮ್
ಹಾಗೆಲ್ಲ ನಮ್ಗೆ ಆನೆಗಳು ನಿಮ್ ಇನ್ನೊಂದು ಮಜಾ ಕೇಳಿ ನೀವು, ಈಗ ಆನೆಗಳ ತಾಲೀಮ್ ಅಂತಂದ್ರೆ ಸಯಾಜಿರಾವ್ ರಸ್ತೆಯಲ್ಲಿ ಹೋಗಿ ಅದು ಬನ್ನಿಮಂಟಪದ ರೋಡಲ್ಲಿ ಹೋಗುತ್ತೆ.
ಹ್ಮ್
ಯಾಕೆಂದ್ರೆ ದಸರಾ ಮೆರವಣಿಗೆ ಹೇಗೆ ಹೋಗುತ್ತೆ ಆ ರೋಡಲ್ಲಿ ತಾಲೀಮ್ ಮಾಡ್ತಾರೆ.
ಹ್ಮ್
ದಸರಾ ಮೆರವಣಿಗೆ ರಸ್ತೆ ಹೀಗಿರಲಿಲ್ಲ ಮುಂಚೆ. ಮುಂಚೆ ಬಲರಾಮ ದ್ವಾರ ದಾಟಿದ್ರೆ ಅಶೋಕ ರೋಡಲ್ಲಿ ಸೀದಾ ಬನ್ನಿ ಮಂಟಪ, ಒಂದೇ ರಸ್ತೆ, ಸ್ಟ್ರೈಟ್ ಲೈನ್.
ಹಾ ಹಾ
ಈಗ ಅದು ಅಶೋಕ ರಸ್ತೆ ಚಿಕ್ಕದಾಗೋಯ್ತು, ತುಂಬಾ ಚಿಕ್ಕದಾಗೋಯ್ತು. ಈಗ ದಸರಾ ಮೆರವಣಿಗೆ ದೊಡ್ಡದಾಗೋಯ್ತು.
ಹ್ಮ್
ಹಾಗಾಗಿ ಈಗ ಅದನ್ನ ಮುಖ್ಯ ರಸ್ತೆಗಳಿಗೆ ತಿರುಗಿಸಿ ಕೆ ಆರ್ ಸರ್ಕಲ್ ಇಂದ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹಾ
ನಾವು ಚಿಕ್ಕವರಿದ್ದ ಕಾಲದಲ್ಲಿ ಈ ಆನೆ ತಾಲೀಮು ನಮ್ಮನೆ ಮುಂದೆ ಬರೋದು, ಎಲ್ಲಾರ ಮನೆ ಮುಂದೆ ಬರೋದು, ಎಲ್ಲಾರ ಮನೆ ಮುಂದೆನೂ ಈ ಆನೆಗಳು ಬರೋದು.
ಹ್ಮ್ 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 ಹ್ಮ್
ಆಗ ನಾವು ದಿನ ಅದಕ್ಕೆ ಐದು ಪೈಸಾ ಹತ್ತು ಪೈಸಾ ಕೊಡೋದು ಆನೆಗಳಿಗೆ.
ಹ್ಮ್ ಕೊಟ್ಟು ಆಶೀರ್ವಾದ ಮಾಡಿಸ್ಕೊಳ್ಳೋದು.
ನಾವು ಕೊಟ್ರೆ ಐದು ಪೈಸಾ ಹತ್ತು ಪೈಸಾ ಕೊಟ್ರೆ ಅದು ತೆಗೆದು ಮಾವು ತಂದು ಕೊಡೋದು, ಬಾಳೆಹಣ್ಣು ಕಾಯಿ ಅದು ಕೊಟ್ರೆ ತಾನು ತಿನ್ನೋದು.
ಹಾ ಹಾ
<laughs> ಇದೆಲ್ಲ ಮಾಡಿದೀವಿ ನಾವು.
ಹ್ಮ್
ದಸರಾ ಆನೆ ನಮ್ಮನೆ ಮುಂದೆ ಬರುವಂಥದ್ದು ಸಾಮಾನ್ಯ ವಿಚಾರನ?
ಹಾ
ಎಂಥ ಅದೃಷ್ಟವಂತರು ನಾವು. ಅದಕ್ಕೆ ನನಗೆ ಜಂಬ, ನಮ್ಮನೆ ಮುಂದೆ ವರ್ಷಾನ್ಗಟ್ಲೆ ನಾವು ದಸರಾ ಆನೆ ನೋಡ್ಬಿಟ್ಟಿದೀವಿ, ದಸರಾ ಆನೆನ.
ಹ್ಮ್
ಹಂಗಾಗಿ ನಮ್ಗೆ ದಸರಾ ಅನ್ನೋದು ನಮ್ಗೆ ಇದು ನಮ್ಮನೆ ಹಬ್ಬ, ನಮ್ಗೆ ಅತ್ಯಂತ ಜಂಬ, ನಮ್ಗೆ ಹೆಮ್ಮೆ. ನಾವು ಮೈಸೂರವರು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ.
ಹ್ಮ್
ನಾನು ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡ್ಬೇಕಾದ್ರೆ ರೆಸ್ಟೋರೆಂಟ್ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೆ ಒಂದಿನ.
ಹ್ಮ್
ಅವತ್ತು ಅಲ್ಲಿದ್ದಂಥವ್ರೆಲ್ಲ ಊಟ ಮಾಡ್ಕೊಂತ ಊಟ ಮಾಡ್ಕೊಂತ ಇದ್ದಾಗ ಅವನು ಅಡುಗೆ ಅವನು ಕೇಳ್ದ ನನ್ನನ್ನ ಬಡ್ಸೋನು, ಎಲ್ಲಿಂದ ಬಂದೆ ನೀನು ಅಂತ.
ಹ್ಮ್ ಹ್ಮ್
ಅವನಿಗೆ ಬಹುಶಃ ಮೈಸೂರು ಅಂದ್ರೆ ಗೊತ್ತಿರಲಾರ್ದು ಅಂತ ಹೇಳಿ ನಾನು ಬೆಂಗಳೂರು ಅಂದೆ.
ಹಾ
ಅಲ್ಲಿದ್ದವರೆಲ್ಲ ಒಂದ್ಸಲಿ ತಿರುಗಿ ನೋಡಿದ್ರು ನನ್ನ, ಊಟ ಮಾಡ್ತಿದ್ದವರೆಲ್ಲ ನಿಲ್ಸ್ಬಿಟ್ಟು ತಿರುಗಿದ್ರು ಹಿಂಗೆ.
ಹ್ಮ್
ಅವನಂದ ಬಡ್ಸೋನು, ನಾವು ನಮ್ಮ ಜೀವಿತಾವಧಿಯಲ್ಲಿ ಒಮ್ಮೆ ಬೆಂಗಳೂರು ನೋಡ್ಬೇಕು ಅಂತ ಆಸೆ ಪಡ್ತೀವಿ.
ಹ್ಮ್ ಹ್ಮ್
ಆ ಪಾಕಿಸ್ತಾನಿ ಹೇಳಿದ್ದು, ನಾವು ನಮ್ಮ ಜೀವಿತಾವಧಿಯಲ್ಲಿ ಒಂದ್ಸಲಿ ಬೆಂಗಳೂರು ನೋಡ್ಬೇಕು ಅಂತ ಆಸೆ ಪಡ್ತೀವಿ, ನೀನ್ ಯಾರು ಗುರು ಅಲ್ಲಿಂದ ಇಲ್ಲಿಗೆ ಬಂದಿದ್ಯಲ್ಲ ಅಂತ.
ಓ ಹ್ಮ್
ಇಪ್ಪತ್ತೈದು ವರ್ಷದ ಹಿಂದಿನ ಮಾತು ನಾನು ಹೇಳ್ತಾ ಇರೋದು.
ಹ್ಮ್
ಇಪ್ಪತ್ತೈದು ವರ್ಷದಿಂದನೇ ನಮ್ಮ ಊರು ಎಷ್ಟು ಖ್ಯಾತಿ ಪಡೆದಿತ್ತು.
ಹ್ಮ್
ಆಗ ಹರರೇ ಅಂದ್ರೆ ನಾವು ಕೂತಿರ್ತಕ್ಕಂಥ ನೆಲ ಪ್ರಪಂಚದ ಅತ್ಯಂತ ಶ್ರೇಷ್ಠ ನೆಲ ಅಂತ ಗೊತ್ತಾಯ್ತು ನನಗೆ ದೂರದ ಸೌದಿಗೆ ಹೋಗಿ.
ಹ್ಮ್
ಅತ್ಯಂತ ಶ್ರೇಷ್ಠ ನೆಲ, ಇಡೀ ಪ್ರಪಂಚದಲ್ಲಿ ಖ್ಯಾತಿ ಪಡೆದಂತ ನೆಲ ಬೆಂಗಳೂರು. ಈ ಬೆಂಗಳೂರನ್ನು ಕಟ್ಟಿದವ್ರು ಕೆಂಪೇಗೌಡರು, ಇದನ್ನ ಬೆಳೆಸಿದವ್ರು ಮಹಾರಾಜರು ಅಂದಾಗ ನಮ್ಗೆ ನಮ್ಮ ಮೇಲೆ ಎಷ್ಟು ಹೆಮ್ಮೆ ಆಗುತ್ತೆ.
ನಿಜ.
ಇದು ನಾವು ನಮ್ಮ ಮಕ್ಳಿಗೆ ತಲುಪಿಸ್ಬೇಕಾಗಿರೋದು. ಈ ದಸರಾ ಅನ್ನೋದು ಇದೊಂದು ಅವಕಾಶ ನಮ್ಗೆ ಇದೆಲ್ಲ ತಲುಪಿಸೋದಕ್ಕೆ.
ಹ್ಮ್.
ನಿಮ್ಗಳ ಮೂಲಕ, ಮೀಡಿಯಾಗಳ ಮೂಲಕ ನಾವು ಇದನ್ನ ತಲುಪಿಸ್ಬೇಕು. ಈಗಿನ ಮಕ್ಳಿಗೆ ಗೊತ್ತಾಗಬೇಕು ದಸರಾ ಆಕರ್ಷಣೆ ಅಂದ್ರೆ ಅದು ಅಂಬಾರಿ ಆಕರ್ಷಣೆ ಇಲ್ಲ ಅಂತ ನಾನು ಹೇಳಲ್ಲ, ಅರಮನೆ ಬ್ಯಾಂಡಿನ ಆಕರ್ಷಣೆ.